ಐದನೇ ತರಗತಿ ಓದುತ್ತಿದ್ದೇನೆ.
ನನ್ನ ಹೆಸರು ವೇದಕ್. ನಾನು ಓದುತ್ತಿರುವ ತರಗತಿ ನಾಲ್ಕನೇ ತರಗತಿ.
ನಮ್ಮ ಶಾಲೆ ಹೆಸರು G H P S.
ನನ್ನ ಶಾಲೆಯ ಹೆಸರು G H P S Koppa. ನಾನು ಹೇಳುತ್ತಿರುವುದು ಏಳು ರೊಟ್ಟಿಯ ಕತೆ. ಒಂದೂರಲ್ಲಿ ಇಬ್ರು ಅಜ್ಜಿದಿರಿದ್ರು. ಒಬ್ರು ಕೆಟ್ಟವರು, ಒಬ್ರು ಒಳ್ಳೆಯವರು. ಅವನಿಗೆ ಒಬ್ಬ ಮೊಮ್ಮಗ ಇದ್ದ. ಅವನು ಒಳ್ಳೆ ಅಜ್ಜಿ ಮನೇಲೇ ಇದ್ದ. ಅವನು ದಿನಾ ಕಾಡ್ ಮಧ್ಯಕ್ಕೆ ಆಡ್ ಮೇಯ್ಸಕ್ ಕುರಿ ಮೇಯ್ಸಕ್ ಹೋಯ್ತಿದ್ದ. ಒಂದಿನ ಅವನಿಗೆ ಫುಲ್ ಹಶುವಾಗಿ ಒಂದ್ ಬಾವಿ ಪಕ್ಕ ಕುತ್ಕೊಂಡು ಊಟ ಮಾ ಬುಟ್ಟಿ ತೆಗ್ದ. ಅವಾಗ ಏಳು ಜನ ದೇವತೆಗಳು ಎದ್ ಬಂದ್ರು. ಈ ರೊಟ್ಟಿ ನೀನ್ ತಿನ್ಬೇಡ, ನನಗ್ ಕೊಡು ಅಂತ ಹೇಳ್ಬಿಟ್ಟು, ಈ ರೊಟ್ಟಿ ನೀನ್ ತಿನ್ಬೇಡ, ನನಗ್ ಕೊಡು, ನಾನ್ ನಿನಗೆ ಒಂದ್ ಅಕ್ಷಯ ಪಾತ್ರೆ ಕೊಡ್ತೀನಿ, ಅದೇನ್ ಕೇಳಿದ್ರು ಕೊಡ್ತದೆ ಅಂತ ಹೇಳ್ಬಿಟ್ಟು ಅವನು ರೊಟ್ಟಿ ಕೊಟ್ಟ, ಅವ್ರ ಅಕ್ಷಯ ಪಾತ್ರೆ ಕೊಟ್ಟು ಅವನು ಅಲ್ಲೇ ಅಕ್ಷಯ ಪಾತ್ರೆ ಇಟ್ಕೊಂಡು ಮನಿಕತ್ತಾನೆ. ಅವನು ಎದ್ದಾಗ ಸೂರ್ಯ ಮುಳುಗೋ ಹೊತ್ತಾಗಿರುತ್ತೆ. ಅವನು ಅಲ್ಲೇ ಕೆಟ್ಟಜ್ಜಿ ಮನೆ ಇರುತ್ತೆ, ಅಲ್ಲಿಗೆ ಹೋಯ್ತಾನೆ. ಅಜ್ಜಿ ಅಜ್ಜಿ ನಿಂಗೆ ಏನ್ ಬೇಕು ಕೇಳಜ್ಜಿ ತಿಂಡಿ ಅಂತ ಕೇಳ್ತಾನೆ. ಅವ್ನು ನನಗೆ ಆ ಅಜ್ಜಿ ನನಗೆ ಮೈಸೂರು ಪಾಕು, ಜಿಲೇಬಿ, ಗುಲಾಬ್ ಜಾಮೂನು, ಲಡ್ಡು ಎಲ್ಲ ಬೇಕು ಅಂತಂತೆ. ಅದಕ್ಕೆ ಅವನು ಬರ್ಲಿ ಅಂತ ಹೇಳ್ತಾನಂತೆ. ಬಂದಾಗ ಆ ಅಜ್ಜಿಗೂ ಕೊಟ್ಬಿಟ್ಟು ಅವನು ತಿನ್ಬಿಟ್ಟು ಮನಿಕತ್ತಾನಂತೆ. ಆ ಅಜ್ಜಿ ಅದನ್ನ ಎತ್ಕೊಬಿಟ್ಟು ಬೇರೆ ಪಾತ್ರೆ ಇಟ್ಬಿಡ್ತಾನಂತೆ. ಅವನು ಎದ್ಬಿಟ್ಟು ಆ ಆ ಪಾತ್ರೆ ಎತ್ಕೊಂಡು ಹೋಯ್ತಾನಂತೆ ಒಳ್ಳೆ ಅಜ್ಜಿ ಮನೆಗೆ. ಅಜ್ಜಿ ಅಜ್ಜಿ ನಿಂಗೇನ್ ಬೇಕು ಕೇಳಜ್ಜಿ ಅಂತಾನಂತೆ. ಆ ಅಜ್ಜಿ ನನಗೊಂದು ಮೈಸೂರು ಪಾಕ್ ಸಾಕು ಅಂತಂತೆ. ಅವನು ಮೈಸೂರು ಪಾಕ್ ಬರ್ಲಿ ಅಂತಾನಂತೆ. ಬರಲ್ಲ. ಮೈಸೂರು ಪಾಕ್ ಬರ್ಲಿ ಅಂತಾನಂತೆ. ಬರಲ್ಲ. ಆಗ ಅದನ್ನ ತಗೊಂಡೋಗಿ ಹೊಡೆದಾಕ್ಬಿಡ್ತಾನಂತೆ. ಆ ಅಜ್ಜಿ ಇದ್ದಿದ್ದೊಂದು ಇದ್ದಿದ್ದೊಂದು ಪಾತ್ರೆ ಅದನ್ನೇ ಕೊಡ್ದಾಕ್ತೆ ಅಂತ ಹೇಳ್ಬಿಟ್ಟೆ ಒಂದು ಬುಟ್ಟಿಗ ರೊಟ್ಟಿ ಹಾಕಿ ಕಳಿಸ್ತಾನಂತೆ ಕುರಿ ಮೇಯ್ಸಕ್ಕೆ.
ನಾಯಿ ಮರಿ ಓ ತಾಳು ಇಲ್ಲ ತಿಂಡಿ ತರುವೆನು, ತಾಳು ಮನೆಯ ಕಾಯುತ್ತಿರುವೆನು.
ಅವನು ಕುರಿ ಮೇಯಿಸ್ತಾ ಅಲ್ಲಿಗೆ ಆ ಆ ಬಾವಿ ತಕ್ಕನೆ ಹೋಗಿ ಅಲ್ಲಿ ಕುತ್ಕೋತಾನಂತೆ ಊಟ ಮಾಡಕ್ಕೆ. ಅವಾಗ ಏಳು ಜನ ದೇವತೆಗಳು ಎದ್ ಬಂದ್ರಂತೆ. ಈ ರೊಟ್ಟಿ ನೀನ್ ತಿನ್ಬೇಡ, ನಾನು ನಿಂಗೊಂದು ಕುರಿ ಕೊಡ್ತೀನಿ, ಅದು ಅದು ಕೊಡಿದ್ರೆ ಚಿನ್ನ ಬರ್ತದೆ ಅಂತ ಹೇಳ್ತದಂತೆ. ಅದಕ್ಕೆ ಅವನು ರೊಟ್ಟಿ ಕೊಟ್ಟನಂತೆ, ಅವ್ರು ಕುರಿ ಕೊಟ್ರಂತೆ.
ನನ್ನ ಹೆಸರು ಪೂಜಿತ.
ಅವನು ಕುರಿ ಕಟ್ಟಾಕೊಂಡು ಅಲ್ಲೇ ಮನಿಕನಂತೆ ಮನಿಕತಾನಂತೆ.
ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಅವನು ಎದ್ದಾಗ ಯೋ ಸೂರ್ಯ ಮುಳುಗೋ ಹೊತ್ತಾಗಿರ್ತದಂತೆ.
ನಮ್ಮ ಶಾಲೆ ಹೆಸರು ಜಿ ಎಸ್
ಅವಾಗ ಅವನು ಅಲ್ಲೇ ಕೆಟ್ಟ ಅಜ್ಜಿ ಮನೆಗೆ ಹೋಯ್ತಾನಂತೆ.
ಕಾಮನ ಕಾಮನಬಿಲ್ಲು ಕಾಮನ ಬಿಲ್ಲು
ಅಜ್ಜಿ ಅಜ್ಜಿ ನಿಂಗೆ ಏನ್ ಬೇಕು ಅಜ್ಜಿ ಚಿನ್ನ ಅಂತಾನಂತೆ. ಅವಜ್ಜಿ ನನಗೆ ಕೈಗೆ ಬಳೆ, ಕಿವಿಗೆ ಓಲೆ, ತಲೆಗೆ ಬೊಟ್ಟು ಅಂತ ಕೇಳ್ತಾನಂತೆ.
ಮೋಡದ ನಾಡಿನ ಬಾಗಿಲಿಗೆ ಬಣ್ಣಗಳೇಳನು ತೋರಣ ಮಾಡಿ ಚಂದದ ಕಣ್ಣಿಗೆ ಚಂದವನು ಗೆ ಮಕ್ಕಳಿಗೋಕುಳಿ ಆಟ
ಅದಕ್ಕೆ ಅವನು ಅವನೆಲ್ಲ ಹೇಳ್ತಾನಂತೆ, ಬರ್ತದಂತೆ. ಅವ್ರ ಅಜ್ಜಿ ಎತ್ತಿಕೊಂಡು ಮನಿಕತ್ತಾರಂತೆ. ಆ ಅಜ್ಜಿನೂ ಈ ಸತಿ ಕುರಿ ಕಟ್ಟಾಕ್ಬಿಟ್ಟು ಕುರಿ ಎತ್ಕೊಬಿಟ್ಟು ಬೇರೆ ಕುರಿ ಕೊಡ್ತದಂತೆ.
ತೆಂಗಿನ ತೋಟದ ಬುಡದಲ್ಲಿ ಮೂಡಿ ಭೂಮಿಗೆ ಬಾನಿಗೆ ಸೇತುವೆ ಕೂಡಿದೆ.
ಅವಾಗ ಕುರಿ ಕುರಿನ ಎತ್ಕೊಂಡು ಆ ಅಜ್ಜಿ ಮನೆ ತನಕ ಹೋಯ್ತಾನಂತೆ.
ಕಾಮನ ಬಿಲ್ಲು ಕಮಾನು ಕಟ್ಟಿದೆ ಮೋಡದ ನಾಡಿನ ಬಾಗಿಲಿಗೆ ಬಣ್ಣಗಳೇಳನು ತೋರಣ ಮಾಳಿಗೆ ಚಂದ್ರನ ಕಣ್ಣಿಗೆ ಚಂದವನು.
ಆ ಅಜ್ಜಿ ಆ ಅಜ್ಜಿನ ಕೇಳ್ತಾನಂತೆ, ಅಜ್ಜಿ ಅಜ್ಜಿ ನಿಂಗೇನ್ ಬೇಕು ಕೇಳಜ್ಜಿ ಅಂತ. ಅವಾಗ ಅಜ್ಜಿ ನನಗೊಂದ್ ಜೊತೆ ವಾಲೆ ಕೊಡು ಅಂತಂತೆ. ಅವ್ನು ವಾಲೆ ಬರ್ಲಿ ಅಂತಾನಂತೆ, ಬರಲ್ಲ. ಅದಕ್ಕೆ ಅದನ್ನ ಕಾಡೊಳಗ್ ಬಿಟ್ಬಿಡ್ತಾನಂತೆ.
ಧನ್ಯವಾದ. ಇದನ್ನು ಬರೆದವರು ಕವಿ ಕುವೆಂಪು.
ಈ ಸತಿನೂ ಏಳು ರೊಟ್ಟಿ ಹಾಕಿಸ್ಕೊಂಡು ಅದೇ ಬಾವಿ ಪಕ್ಕ ಹೋಗಿ ಕುತ್ಕೋತಾನಂತೆ. ಅವಾಗ ಏಳು ಜನ ದೇವತೆಗಳು ಎದ್ ಬಂದ್ರಂತೆ. ಅವನು ನಡ್ದಿದ್ ವಿಷಯ ಎಲ್ಲ ಹೇಳ್ತಾನಂತೆ. ಅದಕ್ಕೆ ಒಂದ್ ಕೋಲ್ ಕೊಡ್ ಕೊಡ್ತೀನಿ, ಅದು ಒಡೆಯೋ ಸೋಮಾರಿ ದೊಣ್ಣೆ ಅಂದ್ರೆ ಹೊಡಿತದೆ, ನಿಲ್ಲೋ ಸೋಮಾರಿ ದೊಣ್ಣೆ ಅಂದ್ರೆ ನಿಲ್ಕತ್ತದೆ ಅಂತ ಹೇಳ್ತಾರಂತೆ. ಅದಕ್ಕೆ ಅವನು ಆ ಆ ಕೋಲ್ ಎತ್ಕೊಂಡು ಸೂರ್ಯ ಮುಳುಗೋ ಮುಂಚೆನೆ ಕೆಟ್ಟಜ್ಜಿ ಮನೆಗೆ ಹೋಯ್ತಾನಂತೆ. ಅಜ್ಜಿ ಅಜ್ಜಿ, ಇದು ಇದು ಮಾಯದ ಕೋಲು, ಇದಕ್ಕೆ ಒಡೆಯೋ ಸೋಮಾರಿ ದೊಣ್ಣೆ ಅಂತ ಮಾತ್ರ ಹೇಳ್ಬೇಡ ಅಂತ ಹೇಳ್ಬಿಟ್ಟು ಹೋಯ್ತಾನಂತೆ ಆಟಾಡಕ್ಕೆ. ಆ ಅಜ್ಜಿ ಅದ್ರಲ್ಲೂ ಏನೋ ಇರ್ಬೇಕು ಅಂತ ಕಿಟಕಿ ಬಾಗ್ಲೆಲ್ಲ ಹಾಕ್ಬಿಟ್ಟು ಒಡೆಯೋ ಸೋಮಾರಿ ದೊಣ್ಣೆ ಅಂತ ಹೇಳ್ತದಂತೆ. ಅದು ಹೊಡಿತಾ ಇರ್ತದಂತೆ.
ಪೊಲೀಸು.
ಅವಾಗ ಅವನು ಅಜ್ಜಿ ಆಟ ಆಡ್ಕೊಂಡ್ ಬರುವಾಗ ಅಜ್ಜಿ ಯಾಕೆ ಹಿಂಗ್ ಕಿರ್ಚ್ಕತ್ತದಲ್ಲ ಅಂತ ಹೇಳ್ಬಿಟ್ಟು ಬಂದ್ ಕಿಟಕಿ ನೋಡ್ತಾನಂತೆ. ಕೋಲ್ ಹೊಡಿತಾ ಇರ್ತದಂತೆ. ನಿಂಕೋ ನಿ ನಿಲ್ಲೋ ಸೋಮಾರಿ ದೊಣ್ಣೆ ಅಂದಂತೆ. ಅದಕ್ಕೆ ಅದ್ ನಿಂಕತ್ತಂತೆ
ನೀನು ಬೆಸ್ಟ್ ಫ್ರೆಂಡ್.
ನಿಂಕತ್ತಂತೆ. ಅದಕ್ಕೆ ಅವನು ಬಾಗಿಲು ತಕೊಂಡ್ ಬಂದು, ಅಜ್ಜಿ ನಂದು ಕುರಿ ಮತ್ತೆ ಪಾತ್ರೆ ಎಲ್ಲ ಎಲ್ಲಿ ಅಂದಂತೆ. ಅದು ಆ ಅಜ್ಜಿ ತಾಳು ಕೊಡ್ತೀನಿ ನಿನಗೆ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ಆ ಅಜ್ಜಿ ಅಲ್ಲೇ ಹೋಯ್ತಂತೆ. ಅವನು ಕುರಿ ಮತ್ತೆ ಕೋಲು ಮತ್ತೆ ಪಾತ್ರೆ ಹಿಡ್ಕೊಂಡು ಹೋದ್ನಂತೆ ಆ ಅಜ್ಜಿ ತಕ್ಕೆ. ಅಜ್ಜಿ ನಿಂಗೆ ಏನ್ ಬೇಕು ಹೇಳಜ್ಜಿ ಅಂತ ಹೇಳ್ಬಿಟ್ಟು ಆ ಅಜ್ಜಿ ಕೇಳಿದ್ನೆಲ್ಲ ಕೊಟ್ನಂತೆ. ಒಂದ್ ಒಳ್ಳೆ ಸ್ಕೂಲ್ಗೂ ಸೇರ್ಕೊಂಡು ಒಳ್ಳೆ ಒಳ್ಳೆ ಕೆಲ್ಸಕ್ಕೂ ಸೇರ್ಕೊಂಡು ಆ ಅಜ್ಜಿನೂ ಚೆನ್ನಾಗಿ ನೋಡ್ಕೊತಂತೆ. ಧನ್ಯವಾದಗಳು.